ಹೌದು.
ಪ್ರತಿಯೊಂದು ಬೀಟ್ನಾಗು ಎಷ್ಟು ನಮ್ಮ ಬೀಟ್ ಅದಾವಲ್ಲ, ಟೋಟಲ್ ಒಂದು 54, 50, ಎಷ್ಟು ಒಂದು 80 ಮಟ ಇರ್ಬೇಕು ನಮ್ಮ
ಹೌದು ಸರ್.
ಮೆಂಬರ್ಸ್. ಅವ್ರದ್ದೆಲ್ಲ ಮೆಂಬರ್ಸ್ ನಾವೆಲ್ಲ
ಎಲ್ಲ ಜನ ಇದ್ದಾರೆ.
ಇವೆಲ್ಲ ಬೀಟ್ ಪೊಲೀಸ್ ಮೆಂಬರ್ಸ್ ಅದಾವ.
ಹೌದು. ಹ್ಮ್.
ಮನೆ ಮನೆ ಪೊಲೀಸ್ ಅಂತ ಮಾಡ್ಯಾರ ಮೇಡಮ್ ಸರ್ಕಾರ ವತಿಯಿಂದ ಮನೆ ಮನೆ ಪೊಲೀಸ್ ರೀ.
ಹೌದು.
ಅದಕ್ಕೆ ಪ್ರತಿಯೊಂದು ಮನೆಗೆ ವಿಸಿಟ್ ಕೊಟ್ರಿ, ಬೀಟ್ನ್ಯಾಗ ಪ್ರತಿಯೊಂದು ಮನೆಗೆ ವಿಸಿಟ್ ಕೊಟ್ರಿ,
ಇವರು ಇವರು
ನಾಲ್ಕು
ಅವ್ರ ಕುಂದು ಕೊರತೆಗಳು ವಿಚಾರಣೆ ಮಾಡಕ್ ನಾವು.
ಮೊಹಮ್ಮದ್ ಅಲಿ, ಮೊಹಮ್ಮದ್ ಅಲಿ. ಹಾಂ ಹಾಂ.
ಅವೆಲ್ಲ ನಾವು ಇದು ನಮ್ಮ ಕಡೆ ಮೆಂಬರ್ಸ್ ಎಲ್ಲ ಇದಾವೆ. ಏನೇ ಇದ್ರು ನಾವು ನಮ್ಮ ಕರ್ನಾಟಕ ಗೌರ್ಮೆಂಟ್ಲಿಂದ ಒಂದು ಜನಸ್ನೇಹಿ ಪೊಲೀಸ್ ಒಳಗೆ ಇದು ಮನೆ ಮನೆ ಪೊಲೀಸ್ ಅಂತ ತೆಗೆದ್ವಿ.
ಹ್ಮ್ ಹ್ಮ್ ಹ್ಮ್
ಮನೆ ಮನೆ ಪೊಲೀಸ್ ಹೋಗಿ ಮನೆ ನಮ್ದು ಪೊಲೀಸ್ ಮನೆ ಎಲ್ಲ ಜನರ ಜೊತೆ ಸಂಪರ್ಕ ಮಾಡಲಿ ಅನ್ನೋ ಉದ್ದೇಶಕ್ಕೆ, ಏನೋ ಅವ್ರದ್ದು ಕುಂದು ಕೊರತೆಗಳಿರ್ತಾವೆ, ಏನೋ ಒಂದು ಇರುತ್ತೆ ಸಮಸ್ಯೆಗಳನ್ನ ಆಲಿಸ್ರಿ ಅನ್ನೋ ಉದ್ದೇಶಕ್ಕೆ ಮನೆ ಮನೆ ಪೊಲೀಸ್ ಅಂತಂದು ನಮ್ದು ಕಮಿಷನರ್ ಸಾಹೇಬ್ರಿಂದ ನಮ್ಮ ಇನ್ಸ್ಪೆಕ್ಟರ್ ಅವೆಲ್ಲ ಹೇಳಿ ಆದೇಶ ಮಾಡಿ ಕಳಿಸಿರ್ತಾರೆ.
ಹ್ಮ್ ಹ್ಮ್. ಹಾಂ ಹಾಂ.
ಅದಕ್ಕೆ ನಾವೆಲ್ಲ ಬೀಟ್ ಒಳಗೂ ಮನೆ ಮನೆ ಪೊಲೀಸ್ ಅಂತಂದು ಅವ್ರು ಬಂದು ನಾವು ನಮ್ದು ಹಿಂಗೆ ಹಿಂಗೆ ಐತಿ, ನೀವೇನಾದ್ರು ಮನೆ ಕೀಲಿ ಹಾಕೊಂಡು ಹೋಗೋದಿತ್ತು ಅಂದ್ರೆ ನಮ್ಗೆ ಇಂಟಿಮೇಷನ್ ಮಾಡಿರಿ.
ಇನ್ಕ್ವೈರಿ. ಹ್ಮ್ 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 ಹ್ಮ್.
ಆಮೇಲೆ ಸೈಬರ್ ಕ್ರೈಮ್ಸ್ ಎಲ್ಲ ಹಾಕಿರ್ತಾವೆ, ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸೋದು, ಹಿಂಗೆಲ್ಲ ಇದನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮನೆ ಮನೆ ಪೊಲೀಸನ್ನು ಮಾಡ್ಕೊಂಡಿರ್ತೀವಿ.
ಹಾಂ ಹಾಂ.
ಅದಕ್ಕೆ ಎಲ್ಲರಿಗೂ ಒಂದು ಸಹ ಜನರ ಜೊತೆ ನಮಗೊಂದು ಇದು ಆಗಲಿ, ಸಹಯೋಗ ಸಿಗಲಿ, ಪೊಲೀಸರನ್ನ ಭಯ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ ಇದು ಮನೆ ಮನೆ ಪೊಲೀಸನ್ನು ಮಾಡ್ಕೊಂಡಿರ್ತೀವಿ.
ಹ್ಮ್.